ಎಲ್ಲರಿಗೂ ನಮಸ್ಕಾರ. ಎಲ್ಲ ಎಲ್ಲದನ್ನು ನಮ್ಮ ಡೈರೆಕ್ಟ್ರು ರವಿ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ, ನಮ್ಮದೇನು ಉಳಿಸಿಲ್ಲ. ಈ ಸಿನಿಮಾ ಶುರು ಮಾಡೋಕ್ಕೆ ಅಥವಾ ಈ ಸಿನಿಮಾ ರಿಲೀಸ್ ಮಾಡೋಕ್ಕೆ ಇಬ್ಬರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಒಬ್ಬರು ಬಂದು ಶುರು ಆಗಬೇಕಾದ್ರೆ ಅವ್ರು ಬಂದು ಕ್ಯಾನ್ಸರ್ ಸೈಂಟಿಸ್ಟು ನಾರಾಯಣ ಹೊಸ್ಮನೆ ಅಂತ, ಪ್ರೊಫೆಸರ್ ನಾರಾಯಣ ಹೊಸ್ಮನೆ. ಅವರು ಚಿಕಾಗೋಲಿರೋದು. ಬಿಟ್ಬಿಟ್ಟು ಓಡ್ ಬಂದಲ್ಲ ಸರ್ ನಾ, ಅದಕ್ಕೆ ಹಾಂ ಇಲ್ಲ ಇಲ್ಲ ಪರವಾಗಿಲ್ಲ. ಸೊ ನಾರಾಯಣ ಹೊಸ್ಮನೆ ಅವರು ಲಾಕ್ಡೌನ್ ಟೈಮಲ್ಲಿ ಫೋನ್ ಮಾಡಿ ಯಾವಾಗಲೂ ಮಾತಾಡೋರು ನನಗೆ ಚಿಕಾಗೋಯಿಂದ, ಹೆಂಗಿದ್ಯೋ ಮಗನೇ ಅದು ಇದು ಅಂತ. ಸೊ ಹಿಂಗೆ ಎಲ್ಲ ಅಪ್ಪಾಜಿ ಎಲ್ಲ ಸಾಯ್ತಾ ಇದ್ದಾರೆ, ಬದುಕ್ತಿದ್ದಾರೆ, ಹಿಂಗೆ ಜೀವನ ನಡೀತಾ ಇದೆ ಅಂದೆ. ಆಮೇಲೆ ಈಗ ಸ್ಕೂಲ್ ಇಲ್ಲ, ಎಲ್ಲ ಮಕ್ಳಿಗೂ ಮನೇಲೇ ಮೊಬೈಲ್ ಎಜುಕೇಷನ್ ಅದು ಇದು ಅಂದಾಗ ಅವರೊಂದು ವಿಷಯ ಹೇಳಿದ್ರು. ಏನಂದರೆ, ಒಂಬತ್ತು ವಯಸ್ಸು ಒಳಗಡೆ ಮಕ್ಕಳ ಬ್ರೈನ್ ಬ್ರೈನ್ ಸೆಲ್ಸು ತುಂಬ ಸೂಕ್ಷ್ಮ ಇರುತ್ತೆ. ಹಾಗಾಗಿ ಅವ್ರಿಗೆ ಮ ಅವ್ರಿಗೆ ಮೊಬೈಲ್ ಕೊಟ್ಟರೆ ಅದು ತುಂಬ ಅವ್ರಿಗೆ ಲೈಫು ಅಥವಾ ಅವರು ಬ್ರೈನ್ ಟ್ಯೂಮರ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅಮೇರಿಕಾದಲ್ಲಿ ಈ ಥರ ಒಂಬತ್ತು ಸಾವಿರ ಜನ ಮಕ್ಕಳು ಸತ್ತಿದ್ದಾರೆ ನೋಡಿ. ಈ ಥರ ವಿಷಯ ಏನಾದ್ರು ಇಟ್ಕೊಂಡು ಸಿನಿಮಾ ಮಾಡು, ನೀನು ಬರೀ ದುಡ್ಡುಗೋಸ್ಕರ ಸಿನಿಮಾ ಮಾಡ್ತೀಯ ಅಂತ ಬೈದರು. ಆವಾಗ ಅಲ್ಲಿವರೆಗೂ ನಾನು ಇನ್ನೊಂದು ಆ್ಯಂಗಲ್ ಯೋಚನೆ ಮಾಡಿರಲಿಲ್ಲ. ಹೌದಲ್ವಾ, ಆವಾಗ ಅಂದ್ಕೊಂಡ್ವಿ, ದಿನ ಎಲ್ಲ ಸಾಯ್ತಾ ಇದ್ದಾರೆ, ನಾವು ಯಾವತ್ತಿರ್ತೀವೋ ಇರೋದ್ರೊಳಗಡೆ ಒಂದೇನಾದರೂ ಒಂದು ಒಳ್ಳೆ ವಿಷಯನ ಹೇಳಿ ಹೋಗಬೇಕು ನಾವು ಅಂತ. ಆವಾಗ o nanna chetana ಕತೆ ನಾವು ಬರೆದ್ವಿ. ಇದು ಒಬ್ಬನ ಪ್ರಯತ್ನ ಅಲ್ಲ, ಇಡೀ ನನ್ನ ಟೀಮು, ನಮ್ಮ ವಿಕ್ಕಿ, ಕಾಂತರಾಜು, ನಮ್ಮ ರೈಟಿಂಗ್ ಟೀಮ್ ಒಂದಿದೆ. ಸೊ ನಾವೆಲ್ಲ ಸೇರಿ ಬರೆದು ಮಕ್ಕಳನ್ನ ಹುಡುಕ್ತಾ ಇದ್ವಿ. ಒಳ್ಳೊಳ್ಳೆ ಬಂಗಾರದಂಥ ಮಕ್ಕಳು ಸಿಕ್ತು ನಮಗೆ. ಇವಾಗ ಸ್ವಲ್ಪ ದೊಡ್ಡವರಾಗ್ಬಿಟ್ಟಿದ್ದಾರೆ, ಬಟ್ ಸ್ಟಿಲ್ ಆ ಇನ್ನೋಸೆನ್ಸ್ ಅವರಲ್ಲಿತ್ತು. ಆಮೇಲೆ ಅಪೂರ್ವ ಅವ್ರು ಯಾವಾಗಲೂ ಹೇಳ್ತಾಯಿದ್ರು, ಅವ್ರು ಹೇಳ್ದಂಗೆ, ಸರ್ ಅದೇನು ಕ್ಯಾಮ್ರಾ ಏನು ಲೆನ್ಸು ಹಿಂದೆ ಇದಂಗೆ ಅದಂಗೆ ಅಂತ ಇಷ್ಟು ಕ್ವಶನ್ ಕೇಳ್ತಿಲ್ಲಮ್ಮ, ಬಾ ಡೈರೆಕ್ಷನ್ ಮಾಡು ಅಂದ್ಬಿಟ್ಟು. ಯಾಕಂದ್ರೆ ನಮ್ಗೆ ಫ್ರೀಯಾಗಿ ಯಾರೂ ಸಿಗ್ತಿರ್ಲಿಲ್ಲ ಡೈರೆಕ್ಟ್ರು. ಸೊ ಹಂಗಾಗಿ ಅದು ಆಯಿತು. ಆಮೇಲೆ ಈ ಸಿನಿಮಾ ಮಾಡಾದಮೇಲೆ ಅದೇ ರವಿ ಸರ್ ಒಂದು ಮಾತು ಕರೆಕ್ಟಾಗಿ ಹೇಳಿದ್ರು, ಏನು ಅನ್ಸುತ್ತೋ ಅದು ಮಾಡಿಬಿಡಿ, ಆಮೇಲೆ ಎಲ್ಲ ನೋಡ್ಕೊಳ್ಳೋಣ ಅಂತ. ಹಂಗೆ ಈ ಸಿನಿಮಾ ಆಗಿದ್ದು. ಅಂದ್ಕೊಂಡು ಹದಿನೈದು ದಿವಸಕ್ಕೆ ನಾವು ಸೆಟ್ಗೆ ಹೋದ್ವಿ. ಒಂದು ತುಂಬ ಒಳ್ಳೆ ಜನ ಸಿಕ್ಕಿದ್ರು, ಮಂಡ್ಯ ಮದ್ದೂರ್ ಹತ್ರ ತೈಲೂರು ಅಂತ. ಇಡೀ ಹಳ್ಳಿ ಜನ ನಮ್ಮನ್ನ ಒಂಥರ ಮನೆಗೆ ಯಾರೋ ಗೆಸ್ಟ್ ಬಂದಂಗೆ welcome ಮಾಡಿಕೊಂಡು, ನಮ್ಮ ಮಂಜು ಆರ್ಟ್ ಡೈರೆಕ್ಟ್ರ್ ಇಟ್ಟರೆ ಏನೂ ಇಲ್ಲ, ಪಾತ್ರ ಬೇಕು ಅಂದರೆ ಹೋಗಿ ಯಾರೋ ಎತ್ಕೊಂಬ ಅದ್ರ ಜೊತೆಗೆ ಅಜ್ಜಿನೂ ಕರ್ಕೊಂಬಂದವನೆ. ಏಯ್ ಬರೀ ಪಾತ್ರೆ ಅಲ್ವೇನೋ ಹೇಳಿದೆ ಅಂದ್ರೆ, ಇಲ್ಲ ಸರ್ ಸೇಫ್ಟಿಗೆ ಅಜ್ಜಿನೂ ಇರಲಿ ಅಂತ, ಬೇಕಂದ್ರೆ ಬೇಕಂದ್ರೆ ಯೂಸ್ ಮಾಡ್ಕೊಳ್ಳಿ ಅಂತ.
ಯಾವ್ದಾದ್ರು ಶಾರ್ಟಲ್ಲಿ ತಾಳಿ ಏನಾದ್ರು ಬೇಕಿತ್ತಾ ಸರ್?
ಅಂದರೆ ಅಷ್ಟು ಹೆಲ್ಪ್ಫುಲ್ ಆಗಿತ್ತು ಇಡೀ ಊರು. ನಾನು ಎರಡು ದಿನ ಇದ್ದೆ ಶೂಟಲ್ಲಿ, ಬಂದ್ಬಿಟ್ಟೆ. ಆಮೇಲೆ ರಾಜಶೇಖರ್ ಅವರು ಮತ್ತು ಅಪೂರ್ವ ಅವರು ಸೇರಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಡಿಟಲ್ಲಿ ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು. ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋ ಥರ ಒಂದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅವಾರ್ಡ್ ಸಿಕ್ತು. ಆ್ಯಕ್ಚುಲಿ ನಮ್ಮ ಇಂಟೆನ್ಷನ್ ಅಷ್ಟೇ ಇದ್ದಿದ್ದು. ಅಲ್ಲಿಗೆ ಈ ಸಿನಿಮಾ ನಾನು ಬಿಟ್ಟು ಬೈ ಟು ಲವ್ ಇನ್ನೊಂದು ಹಿಂದಿ ಸಿನಿಮಾ ನಾನು ಹೊರಟೆ. ಅದಾದಮೇಲೆ ಎಲ್ಲ ಸ್ಟಾರ್ಟ್ ಆಯಿತು, ಕೊರೋನಾ ಎಲ್ಲ ಹೊರಟೋಯ್ತು, ಭಯ ಹೋಯ್ತು. o nanna chetana ಹಾರ್ಡ್ ಡಿಸ್ಕಲ್ಲೇ ಇತ್ತು ಎರಡು ವರ್ಷ. ಸೊ ಈ ಟೈಮಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿಯವರು ನನಗೆ ಯಾವಾಗಲೂ ಅವರು ಅವ್ರ ಥಾಟ್ಸ್ ಶೇರ್ ಮಾಡ್ಕೋತಾ ಇರ್ತಾರೆ. ಸರ್ ನಾನು ಸಿನಿಮಾ ಮಾಡಿದ್ರಲ್ಲ ಸರ್, ಏನಾಯಿತು ಅಂದರು. ಆಮೇಲೆ ನಾನು ಮಂಜುಗೆ ಏನಾಯ್ತು ಸಿನಿಮಾ ಅಂದೆ. ಸರ್ ರೆಡಿ ಇದೆ ಸರ್ ಪಿಕ್ಚರ್, ಯಾರು ರಿಲೀಸ್ ಮಾಡ್ತಾರೆ ಗೊತ್ತಿಲ್ಲ ಮಂಜು, ರಿಲೀಸ್ ಮಾಡೋಕೆ ಮತ್ತೆ ಇಪ್ಪತ್ತು ಲಕ್ಷ ಯಾರು ಹಾಕ್ತಾರೆ, ಸರಿ ನೋಡೋಣ ಬಿಡು, ಯಾರು ಓ ಟಿ ಟಿ ಕೊಟ್ಬಿಡೋಣ ಅಂತ ಸುಮ್ಮನೆ ಇಟ್ಟಿದ್ವಿ. ಸೊ ಆ ಟೈಮಲ್ಲಿ ಅವ್ರು ಒಂದ್ಸರಿ ಸಿನಿಮಾ ಕಳಿಸು ನಾನು ನೋಡ್ತೀನಿ ಅಂದರು. ಸರಿ ಸರ್ ಅಂತ ವಿಮಿಯೋ ಲಿಂಕಲ್ಲಿ ಸಿನಿಮಾ ಕಳಿಸಿ ಅವ್ರ ಸಿನಿಮಾ ನೋಡಿ ಅವರು ಅವ್ರ ಸ್ನೇಹಿತರು ಹತ್ತು ಸರಿ ನೋಡಿದ್ದಾರೆ. ಆ್ಯಕ್ಚುಲಿ ಫಿಲಿಪೈನ್ಸಲ್ಲಿ ನಮ್ಮದು ಹತ್ತು ಪ್ರೀಮಿಯರ್ ಶೋ ಆಗೋಗಿದೆ ಹೋದ ವರ್ಷನೇ. ಎಲ್ಲರೂ ಆ ಸಿನಿಮಾನ ಅಷ್ಟು ಇಷ್ಟಪಟ್ಟು, ಭಾಷೆ ಬರೆದವ್ರಿಗೆಲ್ಲ ಆ ಸಿನಿಮಾ ಇಷ್ಟ ಆಗಿರೋದ್ರಿಂದ ಅವರು ಡಿಸೈಡ್ ಮಾಡಿರೋದೇನೆಂದರೆ ನಾನು ಈ ಸಿನಿಮಾನ ರಿಲೀಸ್ ಮಾಡ್ತೀನಿ ಅಂತ. ಸರ್ ಬೇಡ ಸರ್, ಸುಮ್ಮನೆ ಯಾಕೆ ರಿಸ್ಕ್, ನೀವು ಆಲ್ರೆಡಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಂತ. ಇಲ್ಲ ಅದೇನಾಗುತ್ತೋ ಆಗಲಿ, don't worry, ಯಾವಾಗಲೂ ಹಿಂಗೆ ನಾವು ಏನಾದರೂ ಹೆಜ್ಜೆ ಇಟ್ಟರೆ ಏನಾರು ಆಗೋದು. ಆಮೇಲೆ ಅವರ ಒಂದು ತುಂಬ ಸ್ನೇಹಿತರಿದ್ದಾರೆ ಎಲ್ಲ ಕಡೆ. ಅವರ ಗುಡ್ ವಿಲ್ಲಲ್ಲಿ ನಮ್ಮ ಪ್ರಶಾಂತ್ ಸಾರು ಅವರು ಇಬ್ಬರು ಸ್ನೇಹಿತರು, ನಮ್ಮ one of the producer Prashanth ಅವರು. ಸೊ ಅವರೆಲ್ಲರೂ ಸೇರಿ ಈಗ ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲ ಊರುಗಳಲ್ಲೂ ಅವ್ರವ್ರದ್ದೇ ಆದಂಥ ಒಂದೊಂದು ಗ್ರೂಪ್ ಮಾಡಿ ತುಂಬಾ ಎಫರ್ಟ್ ಆಗ್ತಿದ್ದಾರೆ. ನಾವು ಕಮರ್ಷಿಯಲ್ ಸಿನಿಮಾಗೂ ಇಷ್ಟೊಂದು ಓಡಾಡಲ್ಲ, ಇದನ್ನು ಗೆಲ್ಲಿಸಲೇಬೇಕು ಅಂತ ಒಂದು ಹಠದಿಂದ ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಸೊ ಅವ್ರ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನೇನು ಹೇಳ್ಬೇಕು, ಇನ್ನು ಉಳಿದಂಥ ನನ್ನ ಪ್ರೊಡ್ಯೂಸರ್ಸು ದೀಪು ನನ್ನ ಫ್ರೆಂಡು, ಈ ಕತೆ ಓಕೆ ಮಾಡೋಣ ಅಂತ ಡಿಸೈಡ್ ಆಯಿತು. ಏನು ಹೇಳ್ತಾರೆ ನೋಡೋಣ ಯಾರಿಗಾರು ಅಂತ ಫಸ್ಟ್ ಫೋನ್ ಮಾಡಿದ್ದೆ ದೀಪುಗೆ. ಅವನು ಪೊಲಿಟಿಷನ್ನು ಮತ್ತು ಲ್ಯಾಂಡ್ ಡೆವಲಪಿಂಗ್ ಅಲ್ವಾ, ಮಗ ಫೋ ಗೂಗಲ್ ಪೇ ನಂಬರ್ ಕಳಿಸು ಅಂತ. ದುಡ್ಡು ಹಾಕೋ ಸಿನಿಮಾಗೆ ಅಂದರೆ ಗೂಗಲ್ ಪೇ ನಂಬರ್ ಒಂದು ಲಕ್ಷ ರೂಪಾಯಿ ಫಸ್ಟ್ ಅವನೇ ಕೊಟ್ಟಿದ್ದು. ಸೊ ಅಲ್ಲಿಂದ ಶುರುವಾಗಿದ್ದು. ಸೊ ಆಮೇಲೆ ಮಹೇಶ್ ಅವರು, ಆಮೇಲೆ ಹರೀಶು, ನಾರಾಯಣ ಉಸ್ಮಾನೆ ಅವರು ಪಾರ್ಟ್ ಆಫ್ ಇನ್ವೆಸ್ಟ್ ಮಾಡಿ, ಸೊ ಎಲ್ಲರೂ ಸೇರಿ ಸಿನಿಮಾ ಮಾಡಿದ್ದೀವಿ.
ಹಾಂ ದೀಪು ಬಾ, ಪ್ರಶಾಂತ್ ಜಿ ಬನ್ನಿ. ಇಬ್ಬರು ಇಲ್ಲಿ ಅವೈಲಬಲ್ ಇದ್ದಾರೆ, ಇಬ್ಬರು ಫಾರಿನಲ್ಲಿದ್ದಾರೆ, ಇನ್ನೊಬ್ಬರು ಬಂದಿಲ್ಲ, ಬನ್ನಿ ಬ್ರದರ್.
ಪ್ರಶಾಂತ್ ಸರ್ ಹಾಗೆ ದೀಪಕ್ ಅವರು.
ಸೊ ಹೀಗಾಗಿ ಈ ಸಿನಿಮಾ ಇಲ್ಲಿವರೆಗೂ ಬಂದು ನಿಂತಿದೆ. ಬಟ್ ರವಿ ಸರ್ ಬಂದು ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ದು ನಿಜವಾಗ್ಲೂ ಒಂದು ಎನರ್ಜಿ ಬೂಸ್ಟರ್ ಅನ್ಬೋದು. ಆ, ನೋಡೋಣ ಇನ್ಮೇಲೆ ಜನ ಹೇಗೆ ತಗೋತಾರೆ ಅಂತ.
ಇವಾಗ ಸಂತೋರ್ ಹೇಳ್ದಂಗೆ ನಾವು ಫ್ರೆಂಡ್ಸು, ಫ್ರೆಂಡ್ಸ್ಗಿಂತ ಫ್ರೆಂಡ್ಸ್ಗಿಂತ ಸಂಬಂಧ ಅವಾಗ ಕೋವಿಡ್ ಟೈಮಲ್ಲಿ ಹೆಂಗೆ ಅಂದ್ರೆ ಒಬ್ಬರು ಫ್ರೆಂಡ್ಸ್ ಒಬ್ಬರು ನೋಡೋಕ್ಕೆ ಬರ್ತಾ ಇರಲಿಲ್ಲ. ಆ ಟೈಮಲ್ಲಿ ನಾವು ಫಿಲಿಮ್ ಮಾಡಬೇಕು ಅಂದಾಗ ಆ ಟೈಮಲ್ಲಿ ನಾವು ಫಿಲಿಮ್ ಮಾಡಬೇಕು ಅಂದಾಗ ಅಪೂರ್ವ ಮೇಡಮ್ ಅವರು ಇವರೆಲ್ಲ ಸ್ಕ್ರಿಪ್ಟ್ ಎಲ್ಲ ಬರೆದಿದ್ರು. ದೀಪು ಹಿಂಗೆ ನಾನು ಹೇಳ್ದೆ, ಸ್ಟೋರಿ ಕೇಳಿ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಸಂತು, ಸ್ಟಾರ್ಟ್ ಮಾಡಿಬಿಡು ಅಂದೆ ಅಷ್ಟೇ. ಅದನ್ನು ಡೈರೆಕ್ಟ್ ಲೊಕೇಶನಲ್ಲೇ ಮೀಟ್ ಮಾಡಿದ್ದು. ಯಾಕಂದರೆ ಹೆಸರಲ್ಲೇ ಒಂದು ನಮಗೆ ಹೈ ಪಿಚ್ ಕಾಣಿಸ್ತು, ಅದು ಮಕ್ಕಳೆಲ್ಲ ಮಾಡಿದಾರೆ ಅನ್ನೋದಷ್ಟಿಗೆ ಡೈರೆಕ್ಟ್ರು ನಮ್ಮ ಅಪೂರ್ವ ಮೇಡಮ್ ಅವರು ಸ್ಕ್ರಿಪ್ಟು ಇವರೆಲ್ಲ ನೋಡಿದ ತಕ್ಷಣ ನಾನು ಹೋಗಿ ಫುಲ್ ಫಿಲಮ್ ಸೆಟ್ಟಲ್ಲೇ ಫಸ್ಟ್ ಹೋಗಿ ಇವನ್ನೆಲ್ಲ ಫುಲ್ ಟೀಮ್ ಮೀಟ್ ಮಾಡಿದ್ದು. ಎಲ್ಲೋ ಕೂತ್ಕೊಂಡು ಕತೆ ಕೇಳಿದ್ದು, ಇದು ಕತೆ ಕೇಳಿದ್ದು ಏನೂ ಇಲ್ಲ. ಆ ಸ್ಕ್ರಿಪ್ಟ್ ಮಾಡಿ ನಮ್ಮ ಲೊಕೇಶನ್ಗೆ ಹೋದಾಗೆ ನಮಗೆಲ್ಲ ಗೊತ್ತಾಗಿದ್ದು ಅಷ್ಟು ಚೆನ್ನಾಗಿ ಬರುತ್ತೆ ಸಿನಿಮಾ ಅಂತ.
ಆದ್ರೂ ನೀವು ಅದ್ಭುತ ಗೆಳೆಯ ಸರ್. ಸಿನಿಮಾ ಮಾಡ್ತೀನಿ ಅಂದ ತಕ್ಷಣ ಗೂಗಲ್ ಪೇ ಕಳ್ಸೊಂದ್ ಒಂದ್ ಲಕ್ಷ ಯಾರು ಹಾಕ್ತಾರೆ ಸರ್? ಅಲ್ಲ, ಅದು ಇವರೇ ಆನ್ಸರ್ ಮಾಡ್ಬೇಕು.
ಇಲ್ಲ, ನಮ್ಮ ನಿರ್ದೇಶಕರು ಯಾವ್ದು ನೆಕ್ಸ್ಟ್ ಮಕ್ಕಳು ಸಿನಿಮಾ ಮಾಡ್ತಾರೆ ಅದಕ್ಕೆ ಮಾತ್ರ, ಯಾಕಂದ್ರೆ ಅವಾರ್ಡ್ ಬಂತಲ್ಲ ಸರ್.
ಕಾಲೇಜ್ ಕುಮಾರ ಫಿಲಿಮಿಂದ ಫ್ರೆಂಡ್ ಆಗಿದ್ದು. ಅದರಲ್ಲಿ ನಾನೊಂದು ಸಣ್ಣ ಪಾಠ ಕೊಟ್ಟು ಪಾರ್ಟ್ ಕೊಟ್ಟಿದ್ರು, ಮಾಡಿದೆ. ಆನಂತರ ಈ ಮೂವಿ ಬಂದಾಗ ಹೇಳಿದ್ರು, ನೀವೇನು ಯೋಚನೆ ಮಾಡಬೇಡಿ ಸರ್, ನನ್ನ ಪಾರ್ಟ್ ಏನಿದೆ ಎಷ್ಟು ಹೇಳಿ ನಾನು ಕೊಡ್ತೀನಿ ಅಂದೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಈ ಫಿಲಿಮ್ ಮೂವಿ. ಸ್ಟೋರಿನೂ ಹೇಳಿದ್ರು, ಅವಾಗ ನಂಗೆ ಇಂಟ್ರೆಸ್ಟ್ ಆಯಿತು. ಈಗ ಪ್ರೆಸೆಂಟ್ ನಡೀತಾ ಇರೋ ಸಿಚುಯೇಷನ್ ಇದು. ಮೊಬೈಲ್ ಅಂದರೆ ಪ್ರತಿ ಮಕ್ಳು, ಈವನ್ ಹುಟ್ಟಿದ ಮಕ್ಳು ನೋಡಿದ ತಕ್ಷಣ ನಗ್ತವೆ, ಅದು ಕೊಡಲಿ ಅಂದ್ರೆ ಅಳ್ತವೆ. ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ತಂದೆ ತಾಯಿ ಆದವರು ಎಲ್ಲರೂ ಅನ್ನೋದು ಸ್ಟೋರಿ ಹೇಳಿದಾಗ ನನಗೆ ಇಂಪ್ರೆಸ್ ಆಯಿತು. ಅದೇ ರೀತಿ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವ್ರಿಗೂ ಹೇಳಿದೆ, ಅವನು ಓಕೆ ಮಾಡಪ್ಪ, ಏನೇ ಏನೇ ಆಗಲಿ ನಾನು ಇದ್ದೀನಿ ಜೊತೆಲಿ ಅಂತ ಹೇಳಿದ್ರು ಅವರು. ಮತ್ತು ಈಗ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಏನು ಮಾಡೋದು, ಫಿಲಿಮ್ ಫೆ ಫಿಲಿಮ್ ಫೆಸ್ಟಿವಲ್ದು ಅವಾರ್ಡ್ ಬಂತು. ಅವಾರ್ಡ್ ಬಂದಾಗ ಆ ನಂತರ ಎಲ್ಲರಿಗೂ ನಾನು ನನ್ನ ಫ್ರೆಂಡ್ ಸರ್ಕಲ್ಗೆ ಎಲ್ಲರೂ ಕಳಿಸ್ದೆ. ಅವ್ರು ಇಷ್ಟು ಚೆನ್ನಾಗೈತೆ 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 ಅಂತ ಎಲ್ಲ ಹೇಳೋರು. ಮತ್ತು ನೆಕ್ಸ್ಟ್ ಯಾವಾಗ ರಿಲೀಸು ನೆಕ್ಸ್ಟ್ ಕೇಳ್ತಿದ್ದೆ ಅವ್ರಾಗೆ, ಏನಕ್ಕೆ ಸುಮ್ಮನೆ ಆಗಿದ್ದೀರಾ? ಆ ನಂತರ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಯವರು ಮುಂದೆ ಬಂದು, ನೀನೇನು ಯೋಚನೆ ಮಾಡಬೇಡ, ಏನೇ ಆಗಲಿ ಅದ್ರ ಜವಾಬ್ದಾರಿ ನಾನು ಮಾಡ್ತೀನಿ ಅಂತ ಒಪ್ಕೊಂಡು ಅವರು ಎಲ್ಲ ಪ್ರತಿದಿನನೂ ಹನ್ನೆರಡು ಗಂಟೆ ಆಗಲಿ ಫೋನ್ ಮಾಡ್ತಾರೆ. ಏನಾಯ್ತು ಅದು, ಏನಕ್ಕೂ ಆಗಿಲ್ಲ, ಮಾತಾಡೋ. ಅವಾಗ ನಮಗೆ ಒಂದು ಇಂಪ್ರೆಸ್ ಆಯಿತು, ಇರಲಿ ಅಂತ ಬಂದು ಮತ್ತೆ ನಾನು ಇವ್ರಿಗೆ ಇಟ್ಕೊಂಡೆ. ಆನಂತರ ನಮ್ಮ ಡೈರೆಕ್ಟರ್ ಸಾಹೇಬ್ರಿಗೆ, ಅವರು ಸರ್ ಆಗುತ್ತೆ ಸರ್, ಇದು ಮಾಡೋಣ ಸರ್, ಆಯಿತು ಸರ್, ಇಷ್ಟಾಗುತ್ತೆ ಸರ್ ಅಂದರು. ನೀವು ದುಡ್ಡು ಬಗ್ಗೆ ಯೋಚನೆ ಮಾಡಬೇಡಿ, ಅದು ಹೇಗೋಗಾಗುತ್ತೆ, ಮುಂದೆ ಹೋಗೋಣ, ಕ್ಲಿಯರ್ ಮಾಡೋಣ ಇದನ್ನು ಫಸ್ಟು. ಒಂದು ಹೆಂಗಿದ್ರು ಅವಾರ್ಡ್ ಬಂದಿದೆ ಮತ್ತು ಚೆನ್ನಾಗಿದೆ, ಈಗಿನ ಪ್ರೆಸೆಂಟ್ ಸಿಚುಯೇಷನ್ಗೆ ಇದು ಒಳ್ಳೆ ಮೂವಿ ಅನಿಸುತ್ತೆ. ಆದರೆ ಮಕ್ಕಳು ಅಂತ ಅನ್ನೋದು ಬೇಡಿ, ಲೈವ್ ಇದಿರುತ್ತೆ. ಇವಾಗ ಮಕ್ಳದ್ದು ಸ್ಟೋರಿ ಅನ್ನೋದು ಬೇಡ, ನಮ್ಮ ಪ್ರತಿಯೊಂದು ಮನೇಲೂ ನಡೆಯುವಂಥ ಸ್ಟೋರಿ. ಮತ್ತು ಈ ಅರಾಕು ಇದರಿಂದ ಎಲ್ಲ ಹೊರಗೆ ಹೇಗೆ ಬರೋದು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಚೆನ್ನಾಗಿ ಬಂದಿದೆ ಮೂವಿ, ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಪ್ರತೀಕ್ ಅಂತ. ನನ್ನ ಫೇವ್ರೇಟ್ ಹೀರೋ ಬಂದು ಸುದೀಪ್ ಸರ್. ನಾನು ಅವ್ರ ಥರ ದೊಡ್ಡ ಹೀರೋ ಆಗಬೇಕು ಅಂತ ಇಷ್ಟಪಡ್ತೀನಿ.
ಸುದೀಪ್ ಸರ್ ಏನಿಷ್ಟ ನಿಂಗೆ ಸುದೀಪ್ ಸರ್ ಬಗ್ಗೆ?
ಅವ್ರ ಸ್ಟೈಲು, ಅವ್ರು ಮಾಡೋ ಫಿಲಮು ಎಲ್ಲನೂ ಇಷ್ಟ ನನಗೆ. ಅದರಲ್ಲಿ ಪೈಲ್ವಾನು ನನಗೆ ಫೇವ್ರೇಟು.
ಏ ಪೈಲ್ವಾನ್ ನಿನಗೆ ಫೇವ್ರೇಟ್ ಅಂತ ಹೆಂಗೋ? ಹಾ, ಸೂಟೇ ಆಗ್ತಿಲ್ಲ. ಓಕೆ, ಈ ಸಿನಿಮಾ ಬಗ್ಗೆ ಹೇಳು.
ಈ ಸಿನಿಮಾಯಿಂದ ನಂಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. ಇದರಿಂದ ನಾನು ಮುಂಜೆ ಮುಂದೆ ಲೈಫ್ ಕೂಡ ಸಕ್ಸಸ್ ಆಗುತ್ತೆ.
ಸೂಪರ್. ಡಿಂಪನ.
ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಡಿಂಪನ. ಫಸ್ಟು ನನಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ, ತುಂಬ ಖುಷಿ ಆಗ್ತಿದೆ. ನಮ್ಮ ಸಿನಿಮಾ ಇಲ್ಲಿವರೆಗೂ ಬರುತ್ತೆ ಅಂತ ನಂಗೆ ಅಂದ್ಕೊಂಡೇ ಇರಲಿಲ್ಲ. ನಿಜ ಫಸ್ಟು ಲಾಕ್ಡೌನ್ಗೆ ಲಾಕ್ಡೌನ್ ಆದಾಗ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು. ಸೊ ಲಾಕ್ಡೌನ್ ಆದಾಗೆಲ್ಲ ನಾವು ಮನೇಲೇ ಕುತ್ಕೊಂಡು ಬರೀ ಓದೋದು, ತಿನ್ನೋದು, ಮಲ್ಕೊಳ್ಳೋದು, ಟಿ ವಿ ನೋಡೋದು ಇಷ್ಟೇ ಆಗಿತ್ತು. ನನಗೆ ಸಂತು ಸರ್ ಫೋನ್ ಮಾಡಿ ಈ ಥರ ಸಿನಿಮಾ ಇದೆ ಬನ್ನಿ ಅಂತ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ Santu sir thank you so much. ಈ ಸಿನಿಮಾದಿಂದ ನಂಗೆ ಒಳ್ಳೆ ಹಳ್ಳಿದು ಸೊಗಡೆಲ್ಲ ಗೊ ಇದಾಗಿ ಗೊತ್ತಾಗ್ಬಿಟ್ಟಿದೆ, ಹೆಂಗೆ ಹಳ್ಳೀಲಿ ಹೆಂಗಿರಬೇಕು ಅಂತೆಲ್ಲ ತುಂಬ ಖುಷಿಯಾಗಿದೆ. ಒಟ್ಟಿನಲ್ಲಿ ಸಿನಿಮಾ ನನಗೆ ಸಖತ್ ಇಷ್ಟ ಆಯಿತು, ನನ್ನ ಫೇವ್ರೆಟ್ ಸಿನಿಮಾ.
ಚೇತನ ಫಿಲಿಮ್ ಮಾಡಿದ್ಮೇಲೆ ನನಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.